ನಾಗರಾಜ್ ಅಂತ ಕರೆ ಮಾಡಿದ್ದಾರೆ. ಮಹಾದೇವ್ ಅವ್ರ ಕಾಲ್ ಕಟ್ ಆಗಿದೆ. ನಾಗರಾಜ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ನಾಗರಾಜ್.
ಹಾಂ, ನಮಸ್ಕಾರ ಸರ್.
ಹಾ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ ಸರ್, ನನಗೆ ಏಜ್ ಬಂದ್ಬಿಟ್ಟು 42 ಸರ್ ಈಗ.
ಹಾಂ, ಹೇಳಿ ನಾಗರಾಜ್. ಹಾಂ ಹಾಂ.
ಸ್ವಲ್ಪ ಲೈಂಗಿಕ ಆಸಕ್ತಿ ಸ್ವಲ್ಪ ಕಡಿಮೆ ಮತ್ತು ನಿಮೃದೌರ್ಬಲ್ಯ ಸ್ವಲ್ಪ ತುಂಬ ಕಡಿಮೆ ಆಗ್ತಿದೆ.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ಇಲ್ಲ, ಬೆಂಗಳೂರಿಂದ ಸರ್, ಇದು ಹೆಬ್ಬಾಳ ಹತ್ರ.
ಯಾವಾಗಲಿಂದ? ಅಲ್ಲ, ಯಾವಾಗ, ಎಷ್ಟು ವರ್ಷದಿಂದ ಇದು ಕಡಿಮೆ ಆಗಿರೋದು?
ಸುಮಾರು ಜಸ್ಟ್ ಒಂದು 6 ಮಂತಿಂದ ಸರ್ ಆ ಥರ ಆಗ್ತಿರೋದು.
6 ಮಂತ್ಸ್. ಈಗ 6 ತಿಂಗಳಿಂದ ನಿಮ್ಮ ಜೀವನ ಶೈಲಿನಲ್ಲಿ ಏನಾದರೂ ಮಾರ್ಪಾಡಾಗಿದೆಯಾ?
ಇನ್ನೂ ಸ್ವಲ್ಪ ಇದು ಕೆಲಸದ ಸರ್, ಸ್ವಲ್ಪ ಟೆನ್ಷನ್ ಅದು ಸ್ವಲ್ಪ.
ಒತ್ತಡ ಜಾಸ್ತಿ ಆಗಿದೆ. BP ಶುಗರ್ ಏನಾದರೂ ಬಂದಿದೆಯಾ?
ಹಾಂ, ಇಲ್ಲ ಸರ್, ಆ ಥರದ್ದು ಏನೂ ಇಲ್ಲ.
ಹಾಂ ಹಾಂ ಹಾಂ. ಬೇರೆ ಇನ್ನೇನಾದರೂ ಹ್ಯಾಬಿಟ್ಸ್ ಮಾಡ್ಕೊಂಡಿದ್ದೀರಾ? ಸ್ಮೋಕಿಂಗು, ಆಲ್ಕೋಹಾಲ್ ಆ ಥರ?
ಹಾಂ, ಇಲ್ಲ ಸರ್, ಸ್ವಲ್ಪ ಇದು ಇದು ಅನ್ಸು ಅಂತ ಅಂತ ಇರ್ತಾವೆ.
ಓ, ಅಲ್ಲೇ ಗೊತ್ತಾಗೋಯ್ತು ನೋಡಿ, ಅಲ್ಲೇ ಸಿಕ್ಕಾಕೊಂಬಿಟ್ರಿ ನೀವು.
ಟೊಬ್ಯಾಕೊ.
ಹಾಂ, ಅದು.
ಈ ಟೊಬ್ಯಾಕೊ ಇದೆಯಲ್ಲ, it is most dangerous chemical ಈ ಟೊಬ್ಯಾಕೊ.
ಹ್ಮ್
ಅದರಲ್ಲಿ ಇರ್ತಲ್ಲ ನಿಕೋಟಿನ್ನು, ಅದು ನೇರವಾಗಿ ನರಮಂಡಲದ ಮೇಲೆ ಪ್ರಭಾವ ಬೀರ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು.
ಅದರಲ್ಲೂ ಸಹ ಈ ಆಟೋನಮಸ್ ನರ್ವಸ್ ಸಿಸ್ಟಮ್ ಇದೆಯಲ್ಲ, ಅಂದರೆ ಸ್ವಯಂಚಾಲಿತ ನರ ಮಂಡಲ, ಅಂದರೆ ನೇರವಾಗಿ ಮೆದುಳು ಕಂಟ್ರೋಲ್ ಮಾಡುತ್ತಲ್ಲ, ಆಟೋಮೆಟಿಕ್ ತಾನಾಗಿ ತಾನು ಕೆಲಸ ಮಾಡ್ತಕ್ಕಂಥ ನರ್ವಸ್ ಸಿಸ್ಟಮ್ ಇದೆಯಲ್ಲ, ಅದ್ರ ಮೇಲೆ ಅಗಾಧವಾದ ಪರಿಣಾಮ ಉಂಟು ಮಾಡಿಬಿಟ್ಟು ಏನು ಮಾಡ್ತದೆ, ನಿಷ್ಕ್ರಿಯಗೊಳಿಸ್ಬಿಡ್ತವೆ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಈ ಕಾಲಲ್ಲಿ ಬರ್ಗರ್ಸ್ ಡಿಸೀಸ್ ಆಗೋದು, ಕಣ್ಣಲ್ಲಿ ರೆಟಿನೋಪತಿ ಆಗೋದು, ಹಾರ್ಟ್ನಲ್ಲಿ ಕಾರ್ಡಿಯೋಪತಿ ಆಗೋದು, ಇವೆಲ್ಲ ಈ ಸ್ಮೋಕಿಂಗ್ ಅಥವಾ ಈ ಟೊಬ್ಯಾಕೊ ಅಥವಾ ಈ ಚ್ಯೂಯಿಂಗ್ ಇವುಗಳಲ್ಲಿ ಏನು ಮಾಡ್ತಾರೆ, ಅದೇನೇನು ಕೆಮಿಕಲ್ಸ್ ಹಾಕಿರ್ತಾರೋ ಅವೆಲ್ಲ 90% ಎಲ್ಲ ಕೆಮಿಕಲ್ಸು ಟಾಕ್ಸಿಕ್ ಇರ್ತದೆ.
ಹ್ಮ್ ಹ್ಮ್ ಚೀವಿಂಗ್. ಹ್ಮ್
ಅವು ಈ ಟಾಕ್ಸಿಕ್ ಕೆಮಿಕಲ್ಸ್ ಏನು ಮಾಡ್ತವೆ, ಫಾಸ್ಟ್ ಗ್ರೋಯಿಂಗ್ ಸೆಲ್ಸ್ ಇರ್ತಾವಲ್ಲ, ಅವುಗಳನ್ನ ಹಾಳು ಮಾಡಾಕ್ತವೆ.
ಹ್ಮ್ ಹ್ಮ್ ಹ್ಮ್
ವೀರ್ಯೋತ್ಪಾದನೆಯನ್ನು ಕಡಿಮೆ ಮಾಡ್ತವೆ, ನರ ದೌರ್ಬಲ್ಯನೂ ಮಾಡ್ತವೆ. ಜೊತೆಗೆ ನಾಲ್ಗೆ ಎಲ್ಲ ಒಂಥರ ಮರಗಟ್ಬಿಡುತ್ತೆ. ಇದು ಹನ್ಸ್ ಹಾಕ್ಕೊಳ್ಳೋರಿಗೆ ಅದೇನಾಕಿ ಏನು ಚ್ಯೂ ಮಾಡ್ತಾಯಿದ್ದೀವಿ ಅಂತ ಅವ್ರಿಗೆ ಗೊತ್ತು.
ಹೌದು. ಹ್ಮ್ ಹ್ಮ್
ನೀವು ದಯವಿಟ್ಟು ಈ ಹನ್ಸ್ ಇದೆಯಲ್ಲ ಅದನ್ನು ಫಸ್ಟು ನಿಲ್ಲಿಸಿ. ಅದೇನೇ ನಿಮಗೆ ಟಾಕ್ಸಿಕ್ ಕೆಮಿಕಲ್ಸ್ ದುಷ್ಪರಿಣಾಮ ಉಂಟು ಮಾಡ್ತಾ ಇರೋದು. ಅದರಲ್ಲಿ ತುಂಬ ಟಾಕ್ಸಿಕ್ ಕೆಮಿಕಲ್ಸ್ ಇರ್ತದೆ, ಅದು ಈ ಆಟೋನಮಸ್ ನರ್ವಸ್ ಸಿಸ್ಟಮ್ನ ಇದು ಮಾಡ್ತದೆ. ಜೊತೆಗೆ ಮೆದುಳ ಮೇಲೂ ಕೂಡ ಅದು ತುಂಬ ಪರಿಣಾಮ ಬೀರುತ್ತೆ.
ಪರಿಣಾಮ ಬೀರುತ್ತೆ.
ಅದು ಎಷ್ಟು ಅಡಿಕ್ಟ್ ಆಗಿಬಿಡ್ತಾರೆ ಅಂದರೆ, ನಾನು ಕೆಲವ್ರು ನೋಡಿದ್ದೀನಿ, 1 ಅವರ್ 2 ಅವರ್ಸ್ಗೆ ಅದು ಸಿಗದಿದ್ರೆ ಏನೋ ಹುಚ್ಚಾಪಟ್ಟೆ ಆಡೋಕ್ಕೆ ಶುರು ಮಾಡಿಬಿಡ್ತಾರೆ. ಆಫೀಸ್ನಲ್ಲೇ ಕೂತ್ಕೊಳ್ಳೋದಿಲ್ಲ, ಏನೋ ಚಡ್ಪಡಿಸ್ತಿರ್ತಾರೆ. ಹೋಗಿ ಒಂದು 10 ನಿಮಿಷ ಹೋಗ್ಬಿಟ್ಟು ಟಾಯ್ಲೆಟ್ಗೆ ಹೋಗೋಣ ಯಾವುದಲ್ಲಿ ಹೋಗ್ಬಿಟ್ಟು ಹಾಕ್ಕೊಂಡು ಬಂದಮೇಲೆ ಸರಿ ಆಗ್ತದೆ.
ನಾರ್ಮಲ್ ಆಗಿಬಿಡ್ತಾರೆ.
ಹೌದೌದು, ಅದಿಲ್ಲದೆ ಇದ್ರೇ ಅಬ್ನಾರ್ಮಲ್ ಆಗ್ಬಿಡ್ತಾರೆ, ಅಷ್ಟು ಅಡಿಕ್ಟಿವ್ ಇರ್ತದೆ.
ಹ್ಮ್ ಹೌದು.
ನೀವು ಅದನ್ನು ನಿಲ್ಲಿಸಿ ಸರಿ ಆಗ್ತದೆ. ಜೊತೆಗೆ ಒಂದು ಈ ಸಂಭೋಗ ಕ್ರಿಯೆಗಿಂತ ಮುಂಚೆ ಈ ಸಿಲ್ಡೆನಫಿಲ್ ಸಿಟ್ರೇಟ್ ಒಂದು 25 ಮಿಲಿಗ್ರಾಮ್ ಮಾತ್ರೆ ತೆಗೆದುಕೊಂಡ್ರೆ ಅದು ನಿಮಗೆ ನಿಮಿರಿಕೆ ಕೊಡುತ್ತೆ.
ಮತ್ತು ಈ ಹನ್ಸಿಂದ ನಿಮ್ಗೆ ಏನೇನು ಟಾಕ್ಸಿಕ್ ಕೆಮಿಕಲ್ಸಿಂದ ನಿಮ್ಮ ಶರೀರಕ್ಕೆ ಹಾನಿ ಉಂಟಾಗಿದೆ ಅದನ್ನು ತಡೆಗಟ್ಟೋದಕ್ಕೆ ಈ ನ್ಯೂರೋಬಯಾನ್, ನ್ಯೂರೋಟಾರ್ ಅಥವಾ ನ್ಯೂರೋಬಯಾನ್ B1 B6 B12 vitamin ಮಾತ್ರೆಗಳು ಸಿಗುತ್ತೆ. ಅದನ್ನು ಒಂದು 3 ತಿಂಗಳು ತೊಗೊಳ್ಬೇಕಾಗತ್ತೆ ನೀವು. ದಿವಸ 1 ಅಥವಾ 2 ಮಾತ್ರೆಗಳನ್ನ 3 ತಿಂಗಳು ನ್ಯೂರೋಬಯಾನ್ ಮಾತ್ರೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಈಗ ಆಲ್ರೆಡಿ ಆಗಿರ್ತಕ್ಕಂತಹ ನರಗಳ ಒಂದು ದೌರ್ಬಲ್ಯನ ಮತ್ತೆ ಅದನ್ನು ಸರಿಪಡಿಸ್ಲಿಕ್ಕೆ ಈ ಮಾತ್ರೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಜೊತೆಗೆ ಇವೆರಡೂ ಆಗದೆ ಇದ್ದರೆ PRP ಮಾಡಿ ನಿಮ್ಮ ಪೀನಿಸ್ನ ರೀಚಾರ್ಜಿಂಗ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಏನೇ ಆಗಲಿ ನೀವು ಮಾಹಿತಿ ಕೊಟ್ಟಿದ್ದು ತುಂಬ ಒಳ್ಳೆಯದಾಯಿತು. ಇದು ಬೇರೆಯವರಿಗೆ ಎಚ್ಚರಿಕೆ ಗಂಟೆ ಕೂಡ ಆಗಿದೆ.
ಎಚ್ಚರಿಕೆ. Yes, thank you
ಅದನ್ನು ನೀವು ದಯವಿಟ್ಟು ನಿಲ್ಲಿಸಿ ಅದನ್ನು.
ನಾಗರಾಜ್ ಅವ್ರಿಗೆ thank.